ನೋಡಿ ಸರ್, ಹೆತ್ತೂರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಪರಿಸ್ಥಿತಿ ಹೀಗಿದೆ, ಡಾಕ್ಟರ್ಸ್ ಇಲ್ಲ ಅಂತ ಹೇಳಿದೆ. ಅವರು ನಾನು ಫೋನ್ ಕಾಲ್ ಮಾಡಿದ್ದು ಒಂದೇ ರಿಂಗಿಗೆ ಕೂಡ ರಿಸೀವ್ ಮಾಡಿದ್ರು. ರಿಸೀವ್ ಮಾಡಿ ಅವ್ರು ಏನು ಹೇಳಿದ್ರು, ಅರ್ಧ ಗಂಟೆಗೆ ನಾನು ಡಾಕ್ಟರ್ ಕಳಿಸ್ತೀನಿ ಇವಾಗ, ವಸಂತ್ ಅಲ್ಲೇ ಇರಿ ಅಂತ ಹೇಳಿದ್ರು.
ದಿನ ಬೆಳಗಾದರೆ ನಾವು ನಿಮಗೆ ಆ ರಾಜಕಾರಣಿ ಸರಿ ಇಲ್ಲ, ಈ ಸಚಿವ ಸರಿ ಇಲ್ಲ, ಈ ಜನಪ್ರತಿನಿಧಿ ಕೆಲಸ ಮಾಡೋದಿಲ್ಲ, ಇವರು ಅಯೋಗ್ಯ, ಇವರು ಅಸಮರ್ಥ ಅನ್ನೋದನ್ನು ಹೇಳ್ತಾ ಇರ್ತೀವಿ. ಆದರೆ ಅಪರೂಪಕ್ಕೆ ಅಪರೂಪ ಅನ್ನುವ ಹಾಗೆ Sakaleshpur ದ, ಹಾಸನ ಜಿಲ್ಲೆಯ Sakaleshpur ದ ಶಾಸಕ cement manju ಬಗ್ಗೆ ಜನ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಹಲವು. ಯಾವುದೇ ಸಾರ್ವಜನಿಕ ಸಮಸ್ಯೆಗಳಿಗೆ ತತ್ಕ್ಷಣದಲ್ಲಿ ಪರಿಹಾರವನ್ನು ಕೊಡ್ತಾರೆ. ಎಲ್ಲದಕ್ಕಿಂತ ಮುಖ್ಯ ಅಂದರೆ ಸಾರ್ವಜನಿಕರ ಯಾವುದೇ ಕರೆಯನ್ನು ಕೂಡಲೇ ರಿಸೀವ್ ಮಾಡ್ತಾರೆ. ಇದು ಒಂದು ಬಾರಿ ಅಲ್ಲ, ಹಲವು ಬಾರಿ ಈ ರೀತಿಯ ಉದಾಹರಣೆಗಳು ಸಿಕ್ಕಿದೆ. ಜನರ ಸಮಸ್ಯೆಗಳಿಗೆ ಕೂಡಲೇ ಸ್ಪಂದಿಸುವಂತಹ ಶಾಸಕ ಈ cement manju. ಹಾಗಾಗಿ ಜನರಿಂದ ಅಪಾರ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ. ಪ್ರತಿನಿತ್ಯ ಕ್ಷೇತ್ರದಾದ್ಯಂತ ಸುತ್ತಾಡ್ತಾ ಇರ್ತಾರೆ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಇರ್ತಾರೆ. ಜನಾನುರಾಗಿಯಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಶಾಸಕ ಆಗಿ cement manju ಮನೆ ಮಾತಾಗಿದ್ದಾರೆ. ಇದಕ್ಕೆ ಮತ್ತೊಂದು ಉದಾಹರಣೆ ಅನ್ನುವಾಗೆ Sakaleshpur ದ ಹೆತ್ತೂರು ಹೋಬಳಿಯಲ್ಲಿರುವಂಥ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಇಲ್ಲ ಅಂತ ಕರೆ ಮಾಡಿದ ಅರ್ಧ ಗಂಟೆಯಲ್ಲಿ ವೈದ್ಯರನ್ನ ಅಲ್ಲಿರುವಂತೆ ಮಾಡಿದ ಅವರ ಬಗ್ಗೆ ಜನರು ಸೆಲ್ಯೂಟ್ ಹೊಡಿತಾ ಇದ್ದಾರೆ. ಒಬ್ಬ ಶಾಸಕನ ಕೆಲಸಕ್ಕೆ ಮೆಚ್ಚುಗೆ ಸೂಚಿಸ್ತಾ ಇದ್ದಾರೆ.
ನಾನಿವತ್ತು ಬೆಳಿಗ್ಗೆ ಹೆತ್ತೂರಿಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಹೋಗಿದ್ದೆ. ಅಲ್ಲಿ ಡಾಕ್ಟರ್ಸ್ ಇರಲಿಲ್ಲ. ಪ್ರತಿಯೊಬ್ಬರು ಪೇಷಂಟ್ಗಳು ಬಂದರು ಡಾಕ್ಟರ್ಸ್ ಇಲ್ಲ ಅಂಥೇಳಿ ಎಲ್ಲ ವಾಪಸ್ ಹೋಗ್ತಾಯಿದ್ರು. ಮತ್ತು ಆ ಕ್ಷಣದಲ್ಲಿ ನಾನು MLA ಸಾಹೇಬ್ರಿಗೆ ಫೋನ್ ಮಾಡಿದೆ, cement manju MLA ಅವರಿಗೆ. ನೋಡಿ ಸರ್, ಹೆತ್ತೂರು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಪರಿಸ್ಥಿತಿ ಹೀಗಿದೆ, ಡಾಕ್ಟರ್ಸ್ ಇಲ್ಲ ಅಂತ ಹೇಳಿದೆ. ಅವರು ನಾನು ಫೋನ್ ಕಾಲ್ ಮಾಡಿದ್ದು ಒಂದೇ ರಿಂಗಿಗೆ ಕೂಡ ರಿಸೀವ್ ಮಾಡಿದ್ರು. ರಿಸೀವ್ ಮಾಡಿ ಅವ್ರು ಏನು ಹೇಳಿದ್ರು, ಅರ್ಧ ಗಂಟೆಗೆ ನಾನು ಡಾಕ್ಟರ್ ಕಳಿಸ್ತೀನಿ ಇವಾಗ, ವಸಂತ್ ಅಲ್ಲೇ ಇರಿ ಅಂತ ಹೇಳಿದ್ರು. ನುಡಿದಂತೆ ನಡೆದ ವ್ಯಕ್ತಿ ಮತ್ತು ಜನಪ್ರತಿನಿಧಿಯಾಗಿ ಜನ ಸೇವೆ ಮಾಡ್ತೀನಿ ಅಂತ ಹೇಳಿದಂಥ ವ್ಯಕ್ತಿ ಫಸ್ಟ್ ಟೈಮ್ ಇತಿಹಾಸದಲ್ಲಿ Sakaleshpur ತಾಲೂಕಲ್ಲಿ MLA ಅಂದರೆ ಸಿಮೆಂಟ್ ಮಂಜುನಂಥ ವ್ಯಕ್ತಿ ಯಾರೂ ಕೂಡ ಇಲ್ಲ. ಯಾಕೆಂದರೆ ಏನು ಮಾತಾಡ್ತಾರೆ ಅದನ್ನೇ ಹೇಳಿದ್ರು, ಏನು ಹೇಳ್ತಾರೆ ಅದನ್ನೇ ಮಾಡಿದಂಥ ವ್ಯಕ್ತಿ ಇವತ್ತು ನನಗೆ ಅನಿಸ್ತು. ಇಂಥ ವ್ಯಕ್ತಿ ನಮ್ಮಲ್ಲಿ ಇದ್ದಾರೆ ಅಂದರೆ ನಾನು ಹೆಮ್ಮೆ ಪಡಬೇಕಾಗಿರೋಂಥ ವಿಚಾರ. ಯಾಕೆಂದರೆ ನನಗೆ ಸಮಸ್ಯೆ ಆಗಿದೆ, ಡಾಕ್ಟ್ರ್ ಕಳಿಸಿ MLA ಅವರೇ ಅಂತ ನಾನು ಹೇಳಲಿಲ್ಲ. ಹೆತ್ತೂರು ಹೋಬಳಿಲಿ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ಇಲ್ಲಿ ಡಾಕ್ಟರ್ಸ್ ಇಲ್ಲ, ಏನು ಮಾಡೋದು ಅಂತ ಕೇಳಿದಕ್ಕೆ ಅವರು ಅರ್ಧ ಗಂಟೆಗೆ ಕಳಿಸ್ತೀನಿ ಅಂತ ಹೇಳಿ ಆ ಅರ್ಧ ಗಂಟೆಗೆ ಅಲ್ಲಿ ಡಾಕ್ಟ್ರ್ ಕಳಿಸಿದ್ದಾರೆ ಅಂದರೆ ನಾನು ಅನ್ಕೊಂಡಂಗೆ ಇತಿಹಾಸದಲ್ಲಿ ನಮ್ಮ ತಾಲೂಕಲ್ಲಿ ಫಸ್ಟ್ ಟೈಮ್ MLA ಈ ಥರದವ್ರು ನೋಡ್ತಾ ಇದ್ದೀನಿ. ನಾನು ಇವರಿಗೆ ಯಾವ ಥರ ಕೃತಜ್ಞತೆ ಸಲ್ಲಿಸಬೇಕು, ಇವ್ರಿಗೆ ಹೆಂಗೆ thanks ಹೇಳಬೇಕು ನನಗೆ ಗೊತ್ತಾಗ್ತಾಯಿಲ್ಲ. ಆದರೂ ಕೂಡ ಮಂಜು ಅವರೇ, ನೀವು ಇನ್ನೂ ಎತ್ತರಕ್ಕೆ ಬೆಳಿಬೇಕು. ನೀವು ಯಾವ ಥರ ನಾನು ಉಪಯೋಗಿಸ್ತೀರೋ ನನಗೆ ಗೊತ್ತಿಲ್ಲ. ತಾಲೂಕಲ್ಲಿ ಫಸ್ಟ್ ಗೌರ್ಮೆಂಟ್ ಹಾಸ್ಪಿಟ್ಲು, ಪ್ರತಿಯೊಂದು ಹಾಸ್ಪಿಟ್ಲಲ್ಲಿ ಡಾಕ್ಟರ್ಸ್ ಟೈಮಿಗೆ ಕರೆಕ್ಟಾಗಿ ಬರೋ ಅಂಥ ಕೆಲಸನ ನೀವು ಮಾಡಲೇಬೇಕು. ನಿಮ್ಗೆ ಆ ತಾಕತ್ತಿದೆ, ಮಾಡ್ತೀರಾ ಅಂಥೇಳಿ ನಾನು ಇವತ್ತಿಂದ ನಾನು ಅಂದ್ಕೊಂಡಿದ್ದೀನಿ.
Thanks.
Cement Manju ಅವರ ಈ ಕಾರ್ಯ ಮೆಚ್ಚುಗೆಗೆ ಪಾತ್ರವಾಗಿದೆ. ಹಾಸನ ಜಿಲ್ಲೆಯಲ್ಲಿ Sakaleshpur ಅತ್ಯಂತ ಹಿಂದುಳಿದ ಮಲತಾಯಿ ಧೋರಣೆಗೊಳಗಾದಂತಹ ತಾಲೂಕು. ಆದರೆ ಇಲ್ಲಿನ ಶಾಸಕರು ಸದ್ಯಕ್ಕೆ ಜನರ ಪಾಲಿಗೆ ಭರವಸೆಯ ಆಶಾಕಿರಣ ಆಗ್ತಾ ಇದ್ದಾರೆ.